ಹಿಂದೂ ಧರ್ಮ ಸಂರಕ್ಷಣಾ ಸಮಾವೇಶವನ್ನ ಆಯೋಜನೆಯನ್ನು ಮಾಡಿರುವಂತಹ ಖ್ಯಾತ ಉದ್ಯಮಿಗಳು, ಆತ್ಮೀಯರು ಆಗಿರುವಂತಹ ಮಹೇಶ್ ಶೆಟ್ಟಿ ತೆಳ್ಳಾರವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸ್ಥಳೀಯ ಶಾಸಕರಾಗಿರುವಂತಹ ನರೇಂದ್ರ ಮೆಹ್ತಾ ಅವರೇ, ನಮ್ಮ ಕರ್ನಾಟಕದಲ್ಲಿ ದತ್ತ ಜಯಂತಿಯ ಹೋರಾಟ ಇರಬಹುದು, ಬಜರಂಗ ದಳದ ಕ್ರಾಂತಿ ಇರಬಹುದು, ಪ್ರತಿಯೊಂದರಲ್ಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಪ್ರೇರಕ ಶಕ್ತಿಯಾಗಿರುವಂತಹ, ನಮ್ಮೆಲ್ಲರಿಗೂ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿರುವಂತಹ ಕಾರ್ಕಳದ ಶಾಸಕರು, ಮಾಜಿ ಸಚಿವರಾಗಿರುವಂತಹ ಸುನಿಲ್ ಅಣ್ಣ ಅವರೇ, ಸಂಸತ್ತಿನಲ್ಲಿ 10 ವರ್ಷ ನನ್ನ ಜೊತೆ ಸಂಸದರಾಗಿ ಸಹೋದ್ಯೋಗಿಯಾಗಿ ಮುಂಬೈನಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಬಂದಿದ್ದಂತಹ ಹಾಗೂ ವೇದಿಕೆಯಿಂದ ನಿರ್ಗಮಿಸಿದಂತಹ ಗೋಪಾಲ್ ಶೆಟ್ರೆ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಯುವ ನೇತಾರರಾದಂತಹ ರವಿ ವ್ಯಾಸ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ನಾನು ಬರಲ್ಲ ಅಂತ ಹೇಳಿದ್ರು ಕೂಡ ಮಹೇಶ್ ಅಣ್ಣ ಹೇಳ್ತಾ ಇದ್ದಾರೆ ನೀವು ಬರಬೇಕು ಅಂತ ಹೇಳಿ ನನ್ನನ್ನು ಒತ್ತಡವನ್ನು ಹಾಕಿ ನಾನು ಬರಲಿಕ್ಕೆ ಮೂಲ ಕಾರಣೀಭೂತರು ಆಗಿರುವಂತಹ ಸಚಿನ್ ಶೆಟ್ಟಿಯವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸುಧಾಕರ್ ಶೆಟ್ಟಿಯವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಕಡೆಯದಾಗಿ ಶಂಕರ್ ಗಾಯ್ಕರ್ ಅವರ ಮಾತನ್ನ ಕೇಳಾದ್ಮೇಲೆ ಇದು ಮುಂಬೈ ಮಳೆಗಿಂತ ಜೋರಾಗಿ ಹೊಡೆದಿದೆ. ನಮ್ಮ ಮೈಸೂರಿನಲ್ಲಿ ಮಳೆ ಬರದೇ ಕಡಿಮೆ, ನನ್ನ ಮಾತನ್ನ ನಿಮ್ಗೆ ರುಚಿಸಲ್ಲ ಅಂತ ಅನಿಸ್ತಾ ಇದೆ ನನಗೆ. ಇಲ್ಲಿವರೆಗೆಲ್ಲರೂ ಕೂಡ ಹಿಂದಿಯಲ್ಲಿ ತುಳುವಲ್ಲಿ ಮಾತಾಡಿದರೆ ತುಳು ನನಗೂ ಸ್ವಲ್ಪ ಕಮ್ಯುನಿಕೇಟ್ ಮಾಡ್ತೀನಿ. ನಾನು ಓದಿದ್ದು ಧರ್ಮಸ್ಥಳದ ಹೈಸ್ಕೂಲ್ನಲ್ಲಿ ಸ್ವಲ್ಪ ಟೈಮ್ ಇದ್ದೆ. ಆನಂತರ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್ ಉಜಿರೆಯಲ್ಲಿ ಡಿಗ್ರಿಯನ್ನು ಮಾಡಿದೆ, ಕೊಣಾಜೆಯಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಮಾಡಿದ್ದೀನಿ. ಹಾಗೆ ತುಳುವಲ್ಲಿ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕೆ ಅಂತ ಹೇಳಿದ್ರೆ ನಾನು ತುಳುವನ್ನ ಪ್ರಾರಂಭದಲ್ಲಿ ಕೆಟ್ಟ ಶಬ್ದಗಳಿಂದಲೇ ಕಲ್ತಿದ್ದು. ನನ್ನೊಬ್ಬ ಸೀನಿಯರ್ ಇದ್ದ ಶಿವಪ್ರಸಾದ್ ಆಳ್ವಂತ, ಏ ಘಾಟಿ ತುಳುಟೊಂಜಿ ಪಾತರಡ್ಚಿ ತುಳುತ ಮರ್ಯಾದೆ ತಪ್ಪಡ್ಚಿ ಅನ್ನೋದು. ಯಾಕೆಂದ್ರೆ ಕೆಟ್ಟ ಭಾಷೆಯಲ್ಲಿ ಮಾತಾಡಿ ಮಾತಾಡಿ ತುಳು ಮರ್ಯಾದೆ ತೆಗಿಬೇಡ, ಮಾತಾಡಬೇಡ ಅಂತಂದರು. ಅದ್ರ ಜೊತೆ ಈ ಸಭೆಗೆ ಬಂದಾಗ ಬಹಳ ಜನ ಎಲ್ಲ ಕರಾವಳಿಯವರು ಇದ್ದೀರಿ. ನಾವು ಕರಾವಳಿಯಲ್ಲಿ ಓದುವಾಗ ನಮ್ಗೆ ಹೇಗೆ ಅಂತಂದ್ರೆ, ನೀವು ಕರಾವಳಿಯವರು ನಮ್ಮನ್ನು ಯಾವ ರೀತಿ ನೋಡ್ತೀರಿ ಅಂದ್ರೆ ಘಟ್ಟದಾಕ್ಲು ಮೀಪುಜಿ ಅಂತೀರಿ ನೀವು. ಆದ್ರೆ ಇವತ್ತು ನಾವು ಮಾತನ್ನ ಕೇಳಲಿಕ್ಕೆ ನೀವು ಕರೆಸಿದ್ರೆ ಅದಕ್ಕೆ ಆಶ್ಚರ್ಯ ಆಗಿದೆ ನನಗೆ.
ಬಂಧುಗಳೇ, ಹಿಂದೂ ಧರ್ಮ ರಕ್ಷಣಾ ಸಮಾವೇಶವನ್ನ ಕರ್ನಾಟಕದಲ್ಲಿ ಒಂದು ರೀತಿ ವಿಪ್ಲವವೇ ಸೃಷ್ಟಿಯಾಗಿರುವಂತಹ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತೆಳ್ಳಾರವರು ಕೈಬಿಚ್ಚಿ ಈ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದ್ದಾರೆ. ಮೊದಲನೇದಾಗಿ ನಾನು ನಿಮಗೆ ವಂದಿಸ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನನ್ನ ಕನ್ನಡಪ್ರಭದಲ್ಲಿ ನನ್ನ ಸಹೋದ್ಯೋಗಿ, ನನ್ನ ಆತ್ಮೀಯ ಮಿತ್ರ ಜಿತೇಂದ್ರ ಕುಂದೇಶ್ವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ನಾನಿಲ್ಲಿ ನೆನಪು ಮಾಡಿಕೊಳ್ತಾ, ಹಾಗೆ ಬಹಳ ಜನ ಕರಾವಳಿಯವರು ಇದ್ದೀರಿ, ಇಲ್ಲಿ ಬಂದು ನೆಲೆಯನ್ನು ಕಂಡುಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನಿಮಗೆ ಹೇಗೆ ಧರ್ಮಸ್ಥಳನೋ ನಮ್ಮ ಭಾಗದಲ್ಲಿ ನಮಗೂ ಕೂಡ ಶಕ್ತಿಪೀಠವಾಗಿ ತಾಯಿ ಚಾಮುಂಡೇಶ್ವರಿ ಇದ್ದಾಳೆ, ಅವಳನ್ನು ಕೂಡ ನಾನು ನೆನಪು ಮಾಡ್ಕೊಳ್ತೀನಿ. ಹಾಗೆ ಕೊಡಗಿನಲ್ಲಿ ನಮ್ಮ ಇಗ್ಗುತಪ್ಪ ದೇವರು ಕಾವೇರಿ ಮಾತೆಯನ್ನು ಕೂಡ ನಾನಿಲ್ಲಿ ನೆನಪು ಮಾಡಿಕೊಳ್ತಾ ನನ್ನ ಮಾತನ್ನು ಆರಂಭಿಸೋದಾದ್ರೆ, ಗಣೇಶ ಚತುರ್ಥಿ ಮೊನ್ನೆ ಅಷ್ಟೇ ಬಂತು, 26, 27ನೇ ತಾರೀಕು. ಇವತ್ತು ರಾಜ್ಯಾದ್ಯಂತ ನಮ್ಮ ಕರ್ನಾಟಕದಲ್ಲಿ ಗಣೇಶ ಚತುರ್ಥಿಯ ಮೆರವಣಿಗೆಗಳು ನಡೀತಾ ಇದ್ದಾವೆ. ಆ ಗಣೇಶ ಚತುರ್ಥಿ ಸಾರ್ವಜನಿಕ ಉತ್ಸವವಾಗಿ ಪ್ರಾರಂಭ ಮಾಡಿದ್ದು ಈ ಮಹಾರಾಷ್ಟ್ರದ ನೆಲದಿಂದ. ಇದು ಶಿವಾಜಿ ಮಹಾರಾಜರು, ಹಿಂದೂ ಹೃದಯ ಸಾಮ್ರಾಟ ಶಿವಾಜಿ ಮಹಾರಾಜರಿಗೂ ಕೂಡ ಜನ್ಮವಿತ್ತಂತ ಈ ಸ್ಥಳ ಇದು. ಮೊದಲನೇದಾಗಿ ಶಿವಾಜಿ ಮಹಾರಾಜರಿಗೆ, ಆ ಶಿವಾಜಿ ಮಹಾರಾಜರ ಜಯಂತಿಯನ್ನ ಗಣೇಶೋತ್ಸವನ ಪ್ರಾರಂಭ ಮಾಡಿದಂತ ಬಾಲಗಂಗಾಧರ ತಿಲಕರಿಗೂ ಕೂಡ ನಾನು ವಂದಿಸ್ತೀನಿ. ಬಂಧುಗಳೇ, ಶಿವಾಜಿ ಜಯಂತಿ ಮತ್ತು ಬಾಲಗಂಗಾಧರ ತಿಲಕರನ್ನೇ ನೆಪವಾಗಿ ಇಟ್ಕೊಂಡು ಈ ಗಣೇಶ ಚತುರ್ಥಿಯ ಹಿನ್ನೆಲೆಯಲ್ಲಿ ಮಾತನಾಡೋದಾದ್ರೆ, ಈ ಗಣೇಶ ಚತುರ್ಥಿ ಮಂಗಳಗೌರಿ ವ್ರತ ಅಂತ ಹೇಳಿದ್ರೆ ಮನೆಯಲ್ಲಿ ಮಂಗಳಗೌರಿ ವ್ರತವನ್ನ ಹೆಣ್ಮಕ್ಳು ಮಾಡ್ತಾರೆ, ಗಂಡು ಮಕ್ಕಳು ಗಣೇಶ ಚತುರ್ಥಿಯನ್ನ ಮಾಡ್ತಾರೆ. ಇದು ಮನೆಯ ದೇವರ ಕೋಣೆಗೆ ಮಾತ್ರ ಸೀಮಿತವಾಗಿದ್ದಂಥದ್ದು. ಆದ್ರೆ ಸಾರ್ವಜನಿಕವಾಗಿ ಗಣೇಶೋತ್ಸವವನ್ನ ಆರಂಭವನ್ನು ಮಾಡಿದ್ದು 1895ರಲ್ಲಿ, 1895 ಅಲ್ಲಿ ಬಾಲಗಂಗಾಧರ ತಿಲಕರು. ಅದಕ್ಕಿಂತ ಮೊದಲು ಶಿವಾಜಿ ಜಯಂತಿನ 1893ನಲ್ಲಿ ಪ್ರಾರಂಭವನ್ನು ಮಾಡ್ತಾರೆ. ಯಾಕಾಗಿ ಪ್ರಾರಂಭ ಮಾಡ್ತಾರೆ ಅಂತಂದ್ರೆ, 1857 ನಲ್ಲಿ ಏನು ಆರ್ಮ್ಡ್ ರೆಬೆಲಿಯನ್ ಅಂತ ಆಯ್ತು, ಅದನ್ನ ಸಿಪಾಯಿ ದಂಗೆ ಅಂತ ಬ್ರಿಟಿಷರು ಕರೆದ್ರೆ, ಅದನ್ನ ಸಾವರ್ಕರ್, ಇದೇ ನೆಲದಲ್ಲಿ ಹುಟ್ಟಿದಂತ ಸಾವರ್ಕರ್ ಅದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿ ಬಹಳ ತದನಂತರವಾಗಿ ಬರೆದು ಭಾರತರಿಗೆ ಸ್ವಾತಂತ್ರ್ಯದ ಒಂದು ಕಲ್ಪನೆಯನ್ನು ಕೂಡ ಕೊಟ್ಟರು. ಆದರೆ ಈ ಸಿಪಾಯಿ ದಂಗೆ ನಂತರ ಭಾರತೀಯರು ಯಾರು ಕೂಡ ಶಸ್ತ್ರಾಸ್ತ್ರಗಳನ್ನು ಹೊಂದೋಂಗಿಲ್ಲ, ಆಯುಧಗಳನ್ನು ಇಟ್ಕೊಳ್ಳೋಗಿಲ್ಲ ಅಂತ ಹೇಳಿ ಬ್ರಿಟಿಷರು ಫರ್ಮಾನು ಹೊರಡಿಸಿದ್ರು. ಹಾಗಾಗಿ ಜನರನ್ನು ಒಟ್ಟಿಗೆ ಸೇರಿಸೋದು ಹೇಗೆ? ನಮ್ಮ ಜನರಲ್ಲಿರುವಂತಹ ಕ್ಷಾತ್ರ ಗುಣವನ್ನ ಅದಕ್ಕೆ ಉತ್ತೇಜನ ಕೊಡೋದು ಹೇಗೆ? ಆಗ ಬಾಲಗಂಗಾಧರ ತಿಲಕರಿಗೆ ಏನಾರು ಮಾಡಿ ನಮ್ಮ ಜನರನ್ನ ಒಟ್ಟಿಗೆ ತರಬೇಕು ತರಬೇಕು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಶಿವಾಜಿ ಜಯಂತಿಯನ್ನು ಆರಂಭ ಮಾಡೋಣ ಅಂತ ಹೇಳಿ 1893 1894 ಅಲ್ಲಿ, 1893ನಲ್ಲಿ, 1893ರಲ್ಲಿ ಮೊದಲನೇದಾಗಿ ಶಿವಾಜಿ ಜಯಂತಿಯನ್ನು ಮಹಾರಾಷ್ಟ್ರದಲ್ಲಿ ಆರಂಭ ಮಾಡ್ತಾರೆ. ಯಾಕೆ ಶಿವಾಜಿ ಜಯಂತಿಯನ್ನು ಆರಂಭ ಮಾಡ್ತಾರೆ ಅಂತಂದ್ರೆ, ಶಿವಾಜಿ ಮಹಾರಾಜ್ ಅಂತಂದ್ರೆ ಹಿಂದುವಿ ಸ್ವರಾಜ್ ಅಂತ ಏನ್ ಹೇಳ್ತೀವಿ, ಹಿಂದೂಗಳ ಸ್ವ ಆಡಳಿತ ಇದೆಯಲ್ಲ ಅದರ ಪ್ರತಿಪಾದಕರು, ಅದು ಸಂಸ್ಥಾಪಕರಾದಂಥವ್ರು ಶಿವಾಜಿ ಮಹಾರಾಜರು, ಹಿಂದೂ ಹೃದಯ ಸಾಮ್ರಾಟ. ಶಿವಾಜಿ ಮಹಾರಾಜರ ಜಯಂತಿಯನ್ನು ಆರಂಭ ಮಾಡುವಾಗ ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಜನರಲ್ಲಿ ಶಿವಾಜಿ ರೀತಿಯಲ್ಲಿ ಕ್ಷಾತ್ರ ಗುಣವನ್ನ, ಉತ್ತೇಜನವನ್ನು ಕೊಡುವಂಥದ್ದು ಅವರ ಉದ್ದೇಶವಾಗಿತ್ತು. ಯಾಕಾಗಿ ಶಿವಾಜಿ ಮಹಾರಾಜರನ್ನೇ ಆಯ್ಕೆಯನ್ನು ಮಾಡಿಕೊಂಡ್ರು ಅಂತ ಹೇಳಿದ್ರೆ, ಶಿವಾಜಿ ಮಹಾರಾಜರು ಔರಂಗಜೇಬನ ನಡುವಿನ ಸಂಘರ್ಷವನ್ನು ನೀವು ನೋಡಿದ್ರೆ, ಔರಂಗಜೇಬ ಡೆಲ್ಲಿಯ ಸುಲ್ತಾನ. ಆದ್ರೆ ಇಡೀ ದೇಶದಲ್ಲಿ ಶಿವಾಜಿ ಮಹಾರಾಜರ ಹೆಸರನ್ನ ಎಲ್ಲರೂ ಹೇಳ್ತಾ ಇರ್ತಾರೆ, ಶಿವಾಜಿ ಗ್ರೇಟ್ ಅಂತ ಹೇಳ್ತಾ ಇರ್ತಾರೆ. ನಾನು ಡೆಲ್ಲಿಯ ಸುಲ್ತಾನ, ಆದ್ರೆ ಶಿವಾಜಿ ಮಹಾರಾಜರ ಹೆಸರನ್ನ ಎಲ್ಲ ಹೇಳ್ತಾರಲ್ಲ ಅಂತ ಹೇಳಿ ಔರಂಗಜೇಬನಿಗೆ ಅನ್ಸುತ್ತೆ. ಏನು ಕಾರಣ ಅಂತ ಅವನಿಗೆ ತಿಳ್ಕೊಳ್ಬೇಕು ಅನ್ಸುತ್ತೆ. ಅದನ್ನ ಕವಿ ಭೂಷಣ್ ಅವರು ಬಹಳ ಸುಂದರವಾಗಿ ಕಟ್ಕೊಟ್ಟಿದ್ದಾರೆ. ಅವರು ಒಂದು ಅವರ ಕವಿತೆಯಲ್ಲಿ ಹೇಳ್ತಾರೆ, ಒಬ್ಬ ಶಿವಾಜಿ ಇಲ್ದಿದ್ರೆ ಏನಾಗ್ತಿತ್ತು ಅಂತ. ಕಾಶಿಕ ಕಲಾಜಾತಿ ಮಥುರಾ ಮಸ್ಜಿದ್ ಹೋತಿ, ಹಾಗಾದ್ರೆ ಯಾಕೆ ಶಿವಾಜಿನ ಹೋತೆ ತೋ ಸುನ್ನತು ಹೋತಿ ಸಬ್ಕಿ ಅಂತ ಹೇಳ್ತಾರೆ. ಒಬ್ಬ ಶಿವಾಜಿ ಇಲ್ದೇ ಇದ್ದಿದ್ರೆ ಕಾಶಿಯ ಕಲೆ ಹೋಗ್ತಾ ಇತ್ತು, ನಾಶವಾಗ್ತಾ ಇತ್ತು, ಮಥುರಾ ಅನ್ನೋದು ಮಸೀದಿ ಆಗಿರ್ತಾ ಇತ್ತು. ಒಬ್ಬ ಶಿವಾಜಿ ಇಲ್ದೇ ಇದ್ರೆ ನಿಮ್ಮೆಲ್ಲರದ್ದು ತುದಿ ಕಟ್ಟಾಗಿರ್ತಿತ್ತು ಅಂತ ಹೇಳ್ತಾರೆ. ಅಂದ್ರೆ ನೀವೆಲ್ಲ ಕನ್ವರ್ಟ್ ಆಗಿರ್ಬೇಕಿತ್ತು ಅಂತ ಹೇಳ್ತಾರೆ. ಅಂತಹ ಶಿವಾಜಿ ಮಹಾರಾಜರ ಜಯಂತಿನ ಆರಂಭ ಮಾಡ್ತಾರೆ. ಯಾಕಂದ್ರೆ ಶಿವಾಜಿ ಮಹಾರಾಜರು ಹಿಂದುವಿ ಸ್ವರಾಜ್ಯವನ್ನು ಆರಂಭ ಮಾಡಿದ್ ಯಾಕೆ ಅಂತ ಹೇಳಿದ್ರೆ, ಆ ಹಿಂದುವಿ ಸ್ವರಾಜ್ ಅಂತ ಹೇಳಿದ್ರೆ ನಮ್ಮ ಭಜನೆಗಳು ನಡಿಬೇಕು, ದೇವಸ್ಥಾನಗಳು ನಡಿಬೇಕು, ಮಠಮಾನ್ಯಗಳು ನಡಿಬೇಕು, ನಮ್ಮ ಶಾಲೆಗಳು ನಡಿಬೇಕು, ವೇದ ಪಾಠಗಳು ನಡಿಬೇಕು ಅಂತ ಹೇಳಿ ಶಿವಾಜಿ ಮಹಾರಾಜರು ಆ ಹಿಂದೂ ಆಡಳಿತ ಬಂದ್ರೆ ಮಾತ್ರ ಸಾಧ್ಯ ಅಂತ ಅವ್ರಿಗೆ ಗೊತ್ತಿತ್ತು. ಮುಘಲರದು ಗಜ್ನಿ, ಗೋರಿ, ಮುಘಲರ ದಾಳಿನಲ್ಲಿ ಅಂತಹ ಒಂದು ಪರಿಸ್ಥಿತಿ ದೇಶದಲ್ಲಿ ಸೃಷ್ಟಿಯಾಗಿತ್ತು. ಹಾಗಾಗಿ ಹಿಂದುವಿ ಸ್ವರಾಜನ ಅವರು ಪ್ರಾರಂಭವನ್ನು ಮಾಡಿದ್ರು. ಅದಾದ ನಂತರ ಬಾಲಗಂಗಾಧರ ತಿಲಕರು ಗಣೇಶೋತ್ಸವವನ್ನು ಮಾಡಕ್ಕೆ ಶುರು ಮಾಡಿದ್ರು. ಸಾರ್ವಜನಿಕವಾಗಿ ಗಣೇಶೋತ್ಸವವನ್ನು 1895 1895 ಆರಂಭ ಮಾಡ್ತಾರೆ. ಗಣೇಶೋತ್ಸವ ಕಾರ್ಯಕ್ರಮ ಅಂದ್ರೆ ಇವತ್ತಿನ ಕಾರ್ಯಕ್ರಮಕ್ಕಿಂತ ಮೊದಲು ಹಾಡಿತ್ತು, ಸಾಂಗ್ ಇತ್ತು, ನಾಟಕಗಳು ಮಾಡ್ತಾರೆ, ಪ್ರಹಸನವನ್ನು ಮಾಡ್ತಾರೆ. ಜನರನ್ನ ಒಟ್ಟಿಗೆ ಸೇರಿಸಿದ್ರು. ಒಟ್ಟಿಗೆ ಸೇರಿಸಿ ಅಲ್ಲಿ ಸ್ಕಿಟ್ಗಳನ್ನ ಮಾಡೋರು, ಪ್ರಹಸನಗಳನ್ನ, ನಾಟಕಗಳನ್ನ ಮಾಡೋರು. ಒಬ್ಬ ರೈತ ಎರಡು ಎತ್ತುಗಳಿಗೆ ನೊಗವನ್ನು ಕಟ್ಟಿ ಚಾಟಿ ಹಿಡ್ಕೊಂಡು ಎತ್ತುಗಳಿಗೆ ಹೊಡಿತಾ ಇರ್ತಾನೆ. ಎತ್ತುಗಳು ಉಳುಮೆ ಮಾಡ್ತಾ ಹೇಳ್ತವೆ, ನಮ್ಮ ಕೈಯಲ್ಲಿ ನಮ್ಮ ಕಾಲಲ್ಲಿ ಗೊರಸಿದೆ, ಒದಿಲಿಕ್ಕೆ ಗೊರಸಿದೆ ನಮ್ಮ ಹತ್ರ.
ತಿವಿಲಿಕ್ಕೆ ಕೋಡಿದೆ, ಆದ್ರೆ ಈ ರೈತನ ಕೈಯಲ್ಲಿ ಏನಿದೆ? ಒಂದ್ ಚಾಟಿ ಇಟ್ಕೊಂಡು ನಮ್ಮನ್ನು ಆಟ ಆಡಿಸ್ತಾ ಇದ್ದಾನೆ. ನಾವು ಒದೆಯೋದನ್ನ ಕಲಿಬೇಕು, ತಿವಿಯೋದನ್ನ ಕಲಿಬೇಕು ಅಂತ ಹೇಳಿ ಎತ್ತುಗಳು ಮಾತಾಡ್ತವೆ. ಆದ್ರೆ ಮುಂದಿರುವಂತ ಜನಕ್ಕೆ ಏನನ್ಸುತ್ತೆ, ಈ ಬ್ರಿಟಿಷರ ವಿರುದ್ಧ ನೀವು ಹೋರಾಟಕ್ಕೆ ಅಣಿಯಾಗಿ ಅಣಿಯಾಗಿ ಅನ್ನೋದನ್ನ ಆ ಸಂದೇಶವನ್ನ ಗಣೇಶೋತ್ಸವದ ಮುಖಾಂತರ ಕೊಡ್ತಾರೆ. ಈ ಗಣೇಶೋತ್ಸವಕ್ಕೆ ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆ ಇದೆ. ಯಾಕೆ ಈ ರೀತಿ ಸಂದೇಶವನ್ನು ಕೊಟ್ಟರು ಅಂತಂದ್ರೆ, ಭಾರತದ ಜನಸಂಖ್ಯೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲು ಎಷ್ಟಿತ್ತು? 32 ಕೋಟಿ ಇತ್ತ, 34 ಕೋಟಿ ಇತ್ತ? ಬ್ರಿಟಿಷ್ ಇಡೀ ದೇಶಾದ್ಯಂತ ಕಬ್ಜಾವನ್ನ ಮಾಡಿ ಆಡಳಿತ ನಡೆಸ್ತಿದ್ರಲ್ಲ, ಬ್ರಿಟಿಷರ ಸೋಲ್ಜರ್ ಸಂಖ್ಯೆ ಎಷ್ಟಿತ್ತು ಅಂದ್ರೆ ಕೇವಲ 66,000 ಸಂಖ್ಯೆ ಇತ್ತು. ಮ್ಯಾಕ್ಸಿಮಮ್ ಅಂದ್ರೆ 80,000 ಸಂಖ್ಯೆ ಇತ್ತು. ಈ 66,000 ಬ್ರಿಟಿಷ್ ಸೈನಿಕರನ್ನ ಇಟ್ಕೊಂಡು 32 ಕೋಟಿ ಭಾರತೀಯರ ಮೇಲೆ ಯಾಕೆ ರೂಲ್ ಮಾಡ್ತಿದ್ರು ಹೇಳಿ? ನಮ್ಮ ದೇಶದ ಸಂಪನ್ಮೂಲನ ಲೂಟಿ ಮಾಡಿರು. ನಮ್ ಜನಕ್ಕೆ ಕಾಕಿ ಚಡ್ಡಿ ಕಾಕಿ ಶರ್ಟು ಹಾಕಿ ತಲೆಗೊಂದು ಪೇಟವನ್ನ ಕಟ್ಟಿ ಅವ್ರನ್ನೇ ಪೊಲೀಸರಾಗಿ ಮಿಲಿಟರಿ ಅವರಾಗಿ ನಿಯುಕ್ತಿ ಮಾಡಿ 25 ಲಕ್ಷ ಜನನ ನಿಯುಕ್ತಿ ಮಾಡಿ ನಮ್ಮವ್ರ ಕೈಯಲ್ಲಿ ಈ ದೇಶವನ್ನ ನಮ್ಮವ್ರನ್ನ ಗುಲಾಮರಾಗಿ ಇಟ್ಕೊಂಡು ಆಳಾಟಿಕೆ ಮಾಡಿದ್ರು. ಆ ಸಂದೇಶವನ್ನ ಗಣೇಶ ಪ್ರೊಸೆಷನ್ ಗಣೇಶೋತ್ಸವದ ಮುಖಾಂತರ ಕೊಡ್ಲಿಕ್ಕೆ ಬಾಲಗಂಗಾಧರ ತಿಲಕರು ಹೊರಟರು. ಗಣೇಶ ಅಂದ್ರೆ ಏನು? ಗಣೇಶ ಅಂತ ಹೇಳಿದ್ರೆ ಗಣೇಶ ಮೀನ್ಸ್ ನಾಲೆಜ್. ನಾಲೆಜ್ ಅಂದ್ರೆ ಏನು? ನೀವು ಡಿಗ್ರಿ ತಗೊಳ್ಳಿ, ಮಾಸ್ಟರ್ ಡಿಗ್ರಿ ತಗೊಳ್ಳಿ, ಇಂಜಿನಿಯರಿಂಗ್ ತಗೊಳ್ಳಿ, ಮೆಡಿಕಲ್ ತಗೊಳ್ಳಿ, ಇದು ನಿಮ್ಮ ನಾಲೆಜ್ ಅಂತ ತಿಳ್ಕೊಳ್ಬೇಡಿ. ನಿಮಗೋಸ್ಕರ ಯಾರ್ಯಾರು ಪ್ರಾಣ ತ್ಯಾಗವನ್ನು ಮಾಡಿದ್ರಿ, ನಿಮಗೆ ಯಾವ್ಯಾವ ಪರಿಸ್ಥಿತಿ ಇತ್ತು, ಈ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಎಷ್ಟು ಜನ ಜೀವದಾನವನ್ನು ಮಾಡಿದ್ರು, ಬಲಿದಾನವನ್ನು ಮಾಡಿದ್ರು, ಅದ್ರ ಬಗ್ಗೆ ಯೋಚನೆ ಮಾಡುವ. ನಿಮ್ಮ ಹಿನ್ನೆಲೆ ಏನು, ನಿಮ್ಮ ಧರ್ಮ ಏನು, ನಿಮ್ಮ ಸಂಸ್ಕೃತಿ ಏನು, ನೀವು ಯಾವ ಹಿನ್ನೆಲೆಯಿಂದ ಬಂದಿದ್ರಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕಲ್ವಾ? ಆ ಹಿನ್ನೆಲೆ, ಅದನ್ನೇ ಆ ನಾಲೆಜ್. ಗಣೇಶ ಅಂದ್ರೆ ನಾಲೆಜ್ ಇಲ್ಲ, ಆ ಜ್ಞಾನವನ್ನು ಗೋಸ್ಕರವಾಗಿ ಇವತ್ತು ಈ ಗಣೇಶೋತ್ಸವಗಳನ್ನ ನಾವು ಬಳಸಬೇಕು. ಬಂಧುಗಳೇ, ನಾನು ನಿಮಗೆ ಕೇಳ್ತೇನೆ, 66,000 ಸೈನಿಕರನ್ನ ಇಟ್ಕೊಂಡು 32 ಕೋಟಿ ಭಾರತೀಯರನ್ನ ಆಳ್ವಿಕೆ ಮಾಡಿದ್ರಲ್ಲ, ಚಂದ್ರಶೇಖರ್ ಆಜಾದ್ ಅವರಿಗೆ ಪಾರ್ಕ್ ಅಲ್ಲಿ ಹೋಗಿ ಗುಂಡಾಕಿದವನು ಯಾರು? ಬ್ರಿಟಿಷ್ನವನು ಗುಂಡು ಹಾಕ್ಲಿಲ್ಲ. ಅವನ ಗುಂಡು ಹಾಕಿದವನು ಯಾವನೊಬ್ಬ ಹಿಂದೂ ಸೈನಿಕನ ಗುಂಡು ಹಾಕಿದ್ದು. ನಮ್ಮ ದೇಶ ಸಂಪನ್ಮೂಲವನ್ನು ಲೂಟಿ ಮಾಡಿ ನಮ್ಮವರಿಗೆ ಕಾಕಿ ಚಡ್ಡಿ ಕಾಕಿ ಶರ್ಟು ಹಾಕಿ ನಮ್ಮವ್ರನ್ನೇ ಗುಂಡು ಹೊಡೆಸಿ ಕೊಲ್ಸಿದ್ರು ಬ್ರಿಟಿಷರು. ನಾವು ಜನರಲ್ ಡಯಾರ್, ಜಲಿಯನ್ ವಾಲಾಬಾಗ್ ಏನು ಆ ಒಂದು ಹತ್ಯಾಕಾಂಡ ಅಂತ ಹೇಳ್ತೀವಿ ನಾವು. ಜಲಿಯನ್ ವಾಲಾಬಾಗ್ನಲ್ಲಿ ಜನರಲ್ ಡಯಾರ್ ಡೈರೆಕ್ಷನ್ ಕೊಟ್ಟ, ಆದ್ರೆ ಗುಂಡು ಹೊಡೆದವ್ರು ಯಾರು? ಗುಂಡು ಹೊಡೆದವನು ಅದೇ ಹಿಂದೂ, ಅದೇ ಸಿಖ್, ಅದೇ ಮುಸ್ಲಿಂ ಸೈನಿಕ ಯಾರಿದ್ದ, ಇವರೇ ಈ ಭಾರತೀಯರೇ ಹೊಡೆದಿದ್ದು. ಯಾರು ಬ್ರಿಟಿಷರು ಬಂದು ಗೋಲಿ ಹೊಡಿಲಿಲ್ಲ.
ಭಗತ್ ಸಿಂಗ್, ರಾಜಗುರು, ಸುಖದೇವು ಅವ್ರ ಮೇಲೆ ಕೋರ್ಟ್ನಲ್ಲಿ ತೀರ್ಪು ಕೊಟ್ಟವನು ಬ್ರಿಟಿಷ್ ಜಡ್ಜ್ ಆದ್ರೂ ಕೂಡ ಪಾಸ್ಗೆ ಏರ್ಸ್ಬೇಕಾದ್ರೆ ಕುಡುಕೆನ ಹಾಕಿ ಎಳೆದವನು ಯಾರು? ಇದೇ ಹಿಂದೂ. ಅದಕ್ಕೋಸ್ಕರವಾಗಿ ಇವತ್ತು ಎಚ್ಚೆತ್ತುಕೊಳ್ಬೇಕಾಗಿದೆ. ಅವತ್ತು ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆ ಇತ್ತು ಗಣೇಶೋತ್ಸವಕ್ಕೆ. ಇವತ್ತು ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ, ಗಣೇಶೋತ್ಸವವನ್ನ ಈ ಹಿಂದೂಗಳನ್ನು ಒಂದು ಮಾಡಬೇಕು, ಅದಕ್ಕೋಸ್ಕರ ನಾವು ಇದನ್ನ ಬಳಸಬೇಕಾಗಿದೆ. ಯಾಕೆಂದ್ರೆ ಮಹೇಶ್ ಅಣ್ಣ ಮಾತಾಡ್ತಾ ಹೇಳಿದ್ರು, ನೀವು ದಕ್ಷಿಣ ಕನ್ನಡದವ್ರು ಇಲ್ಲೆಲ್ಲ ಒಟ್ಟಿಗೆ ಕೂತ್ಕೊಂಡಿದ್ರೆ, ಮಂಗಳೂರಿಗೆ ಹೋದ್ರೆ ನೀವು ಭಟ್ರಾಗ್ತೀರಿ, ಶೆಟ್ರಾಗ್ತೀರಿ, ಬಿಲ್ಲೋರಾಗ್ತೀರಿ, ನೀವು ಅಲ್ಲಿ ಮೊಗವೀರರಾಗ್ತೀರಿ, ಮೇಲ್ಗಡೆ ಬಂದ್ರೆ ಘಟ್ಟದಲ್ಲಿ ಗೌಡ್ರಾಗ್ತೀರಿ, ಲಿಂಗಾಯತರಾಗ್ತೀರಿ, ಕುರುಬರಾಗ್ತೀರಿ, SC ಆಗ್ತೀರಿ, ST ಆಗ್ತೀರಿ, ಹಿಂದೂ ಯಾವಾಗ ಆಗ್ತೀರಿ? 79% ಇದೆ ಹಿಂದೂಗಳ ಸಂಖ್ಯೆ. ಈ ದೇಶದ ಜನಗಣತಿ 2011ರಲ್ಲಾಯ್ತು. 2011ರ ಜನಗಣತಿಯ ಪ್ರಕಾರವಾಗಿ ಮುಸಲ್ಮಾನರು ಒಂದು 12-15% ಇರ್ಬೋದು. ಹಿಂದೂಗಳ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳಿದ್ರೆ ಹಿಂದೂಗಳು 79% ಇದೀವಿ. ಆದ್ರೆ 79% ಹಿಂದೂಗಳಿದ್ರು ಕೂಡ ಈ 15% ಮುಸಲ್ಮಾನರಿಗೆ ಹೆದರಿ ಬದುಕುವಂತ ಪರಿಸ್ಥಿತಿ ಬಂದಿದೆ. ನಮ್ಮ ಲೀಡರ್ಗಳು ಕೂಡ ಮುಂದಿನ ಜನ್ಮ ಆಗಿದ್ರೆ ಮುಸ್ಲಿಂ ಆಗ್ತೀನಿ, ಮುಸ್ಲಿಂ ಆಗ್ತೀನಿ ಅಂತಂದ್ರೆ ಯಾಕೆ ಅಂತಂದ್ರೆ ನೀವು ಲಿಂಗಾಯತರಾಗಿದ್ರಿ, ನೀವು ಗೌಡ್ರಾಗಿದ್ರಿ, ನೀವು ಶೆಟ್ರಾಗಿದ್ರಿ, ನೀವು ಭಟ್ರಾಗಿದ್ರಿ, ನೀವು ಬಿಲ್ಲವರಾಗಿದ್ರಿ, ನೀವು SC ಆಗಿದ್ರಿ, ನೀವು ST ಆಗಿದ್ರಿ, ಅದಕ್ಕೋಸ್ಕರ ನಿಮಗೆ ಮರ್ಯಾದೆ ಕೊಡ್ತಾ ಇಲ್ಲ. ನೀವು ಒಂದಾಗಬೇಕು. ಆ ಒಂದಾಗುವಂತ ಸಂದೇಶವನ್ನ ಈ ಗಣೇಶೋತ್ಸವದ ಮುಖಾಂತರವಾಗಿ, ಈ ಹಿಂದೂ ಸಮಾವೇಶಗಳ ಮುಖಾಂತರವಾಗಿ ನಾವು ಕೊಡಬೇಕು ಬಂಧುಗಳೇ. ಅಲ್ಲ ಬಂಧುಗಳೇ, ನಾನು ಬ್ರಿಟಿಷರ ಬಗ್ಗೆ ಹೇಳ್ತಾ ಇದ್ದೆ. ಇವತ್ತು 15%, 12-15%ಗೆ 79 ಜನ, 79% ಇರುವ ಹಿಂದೂಗಳು ಭಯಪಡುವಂತಹ ಅಂಜಿ, ಯಾರಾದ್ರೂ ಮುಸಲ್ಮಾನರ ವಿಚಾರವನ್ನು ಮಾತಾಡೋದು ಬಂತು ಅಂತಂದ್ರೆ ಪಕ್ಕದಲ್ಲಿ ಯಾರಾದ್ರೂ ತಲೆ ಮೇಲೆ ಟೋಪಿ ಹಾಕೊಂಡು ಹೋಗ್ತಿದ್ದಾನೆ ಅಂತಂದ್ರೆ ನಮ್ಮ ವಾಯ್ಸ್ ಡೌನ್ ಆಗ್ಬಿಡುತ್ತೆ. ಏ ಪಕ್ಕದಲ್ಲಿ ಇದ್ದಾನೆ ಅಂತ ಹೇಳ್ಬಿಟ್ಟು ಕಿವಿಯಲ್ಲಿ ಗುಸು ಗುಸು ಮಾತಾಡ್ತೀವಿ. ಧೈರ್ಯದಲ್ಲಿ ಮಾತಾಡಲ್ಲ ನಮ್ಮ ಹತ್ರ, ಆ ಕ್ಷಾತ್ರ ಗುಣ ಇಲ್ಲ ನಮ್ಮ ಹತ್ರ, ನಮ್ಮ ಹತ್ರ ನಡುಕ ಶುರುವಾಗುತ್ತೆ. ಯಾಕೆ ಹೇಳಿ? ನೀವೆಲ್ಲರೂ ಒಂದಾಗಿಲ್ಲ, ಹಿಂದೂಗಳೆಲ್ಲ ಒಗ್ಗಟ್ಟಿಲ್ಲ. ಆ ಒಗ್ಗಟ್ಟನ್ನ ಈ ವೇದಿಕೆ ಮುಖಾಂತರ ಮಹೇಶ್ ಅಣ್ಣ ದುಡ್ಡು ಖರ್ಚು ಮಾಡಿ ನಮ್ಮನ್ನೆಲ್ಲ ಕರೆಸಿ ಭಾಷಣವನ್ನು ಕೊಡ್ತಾ ಇದ್ದಾರೆ. ಇನ್ನಾದ್ರೂ ಒಂದಾಗಿ ಇಲ್ಲಿ ಬರ್ತೀರಿ ನೀವು ಮುಂಬೈನಲ್ಲಿ ಶೆಟ್ರು, ಭಟ್ರು, ಬಿಲ್ಲವರು, ಪೂಜಾರು ಎಲ್ಲರೂ ಒಂದಾಗ್ತೀರಿ. ಯಾಕಂದ್ರೆ ಇಲ್ಲಿ ಮೈನಾರಿಟಿ ಸೆಂಟಿಮೆಂಟ್ಸು. ಆದ್ರೆ ಊರಿಗೆ ಹೋದ್ಮೇಲೆ ನೀವು ಹಿಂಗೆ ಇರ್ತೀರಾ? ಊರಿಗೆ ಹೋಗ್ಬಿಟ್ಟು ರಾಜಕೀಯ ಅಧಿಕಾರವನ್ನು ಪಡಿಬೇಕಾದ್ರೆ ಹಿಂಗೆ ಇರ್ತೀರಾ? ಸುನಿಲಣ್ಣ ಯಾವ ಜಾತಿ, ಮಹೇಶ್ ಅಣ್ಣ ಯಾವ ಜಾತಿ, ಇನ್ನೊಬ್ರು ಯಾವ ಜಾತಿ ಅಂತ ಕೇಳ್ತೀರಿ ನೀವು, ನಮ್ಮವನಿದಾನ ಅಂತ ಕೇಳ್ತೀರಿ. ಆ ಮನಸ್ಥಿತಿಯನ್ನು ಬಿಡುವಂತ ಕೆಲಸವನ್ನ ನಮ್ಮ ಹಿಂದೂ ಸಮಾಜ ಬೇಕು, ಬಿಡಬೇಕು. ನಾನು ಮುಸಲ್ಮಾನರು ಖಂಡಿತ ದೂರ ಅಲ್ಲ. ನಾನು ಆ ಮುಸಲ್ಮಾನರಲ್ಲಿ ಧಾರ್ಮಿಕ ನಿಷ್ಠೆ ಇದೆ, ಶ್ರದ್ಧೆ ಇದೆ, ಅವರಲ್ಲೂ ಜಾತಿ ಇದೆ, ಅವರಲ್ಲೂ ಕೂಡ ಶಿಯಾ ಸುನ್ನಿ ಮಾತ್ರ ಅಲ್ಲ, ಮುಘಲ್ ಪಠಾನು ಇದೆ, ಅವರಲ್ಲೂ ಕುರೇಶ್ ಇದೆ, ಅವರಲ್ಲೂ ಕಾಬ್ಲರ್ಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಆದ್ರೆ ಮಸೀದಿ ಒಳಗಡೆ ಹೋಗ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಹೋಗ್ತಾರೆ, ಅಲ್ಲಿ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಇಲ್ಲ. ಹೊರಗಡೆ ಬಂದು ಕಲ್ ಬಿಸಾಡ್ಬೇಕಾದ್ರೆ ಒಟ್ಟಿಗೆ ಬಂದು ಬಿಸಾಡ್ತಾರೆ. ಆದ್ರೆ ನಾವು ಬಡ್ದು ಬಿಸಾಡ್ತೀವಿ ಹಾಗೆ? ನಾವು ಒಟ್ಟಿಗೆ ನಿಂತಿದ್ವಿ ಯಾವತ್ತಾದ್ರೂ?
ನಮ್ಮಲ್ಲಿ ಆ ಒಗ್ಗಟ್ಟು ಬರೋವರೆಗೂ ಕೂಡ ಮುಸಲ್ಮಾನರನ್ನ ನೀವು ಎಷ್ಟು ಬೈಲಿ, ಗಜ್ನಿ ಬೈಯೋಣ, ಗೋರಿ ಬೈಯೋಣ, ಇನ್ನೊಬ್ಬನ ಬೈಯೋಣ, ಸುಲ್ತಾನನ್ ಬೈಯೋಣ, ನಿಜಾಮನ್ ಬೈಯೋಣ, ಎಷ್ಟು ಅಂತ ಬೈಯೋಣ, ನೀವೇ ಒಂದಾಗಿಲ್ವಲ್ಲ. ಅದಕ್ಕೋಸ್ಕರ ನಾನು ಹಿಂದೂ ಬಾಂಧವರಲ್ಲಿ ನಾ ಕೇಳಿ ಬಯಸ್ತೀನಿ, ನಿಮ್ಮ ಆತ್ಮಾವಲೋಕನವನ್ನು ಮಾಡ್ಕೊಳ್ಳಿ. ಮುಸಲ್ಮಾನರಿಗೆ 57 ರಾಷ್ಟ್ರಗಳಿದಾವೆ. ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕಾನ್ಫರೆನ್ಸ್ ನಲ್ಲಿ 57 ರಾಷ್ಟ್ರಗಳಿದಾವೆ. ಕ್ರಿಶ್ಚಿಯನ್ರಿಗೆ 100ಕ್ಕಿಂತ ಹೆಚ್ಚು ರಾಷ್ಟ್ರವಿದಾವೆ. ಇದೇ ರೋಹಿಂಗ್ಯಾ ಮುಸ್ಲಿಮ್ಸ್ ಬಂದ್ರೆ ಪಕ್ಕದಲ್ಲಿ ಬಾಂಗ್ಲಾದೇಶದವ್ರು ಕೊಡಲ್ಲ, ಅವ್ರು ಭಾರತದ ಕಡೆ ಕಳಿಸ್ತಾ ಇರ್ತಾರೆ. ಯಾಕಡೆ ಇಲ್ಲಿ ಒಗ್ಗಟ್ಟಿಲ್ಲ, ಇಲ್ಲಿ ಒಳಗಡೆ ನುಗ್ಗಿ ಇನ್ನೊಂದು ದೇಶವನ್ನ ಕಬಳಿಸೋಣ ಅಂತ ಕಳಿಸ್ತಾ ಇರ್ತಾರೆ. ಅವ್ರು ಅವ್ರನ್ನ ಬಿಟ್ಕೊಳ್ಳಲ್ಲ. ಆದ್ರೆ ನಮ್ಮಲ್ಲಿ ನೋಡಿ ಒಗ್ಗಟ್ಟಿಲ್ದೇ ಇರೋದ್ರಿಂದ ಎಲ್ಲರನ್ನೂ ಬಿಡ್ತೀವಿ, ಮಾನವೀಯತೆ ದೃಷ್ಟಿಯಿಂದ ನೋಡಕ್ ಹೋಗ್ತೀವಿ. ಈ ಮನಸ್ಥಿತಿಯನ್ನು ಫಸ್ಟ್ ಬಿಡುವಂತ ಕೆಲಸವನ್ನ ನಾವು ಮಾಡಬೇಕು. ಇನ್ನು ಕಡೆಯದಾಗಿ ಇನ್ನೊಂದೆರಡು ವಿಚಾರಗಳನ್ನ ಹೇಳ್ತಾನೆ ಮಾತನ್ನು ಮುಗಿಸ್ತೀನಿ. 2023ರಲ್ಲಿ ಅಸೆಂಬ್ಲಿ ಚುನಾವಣೆ ಬಂದಿತ್ತು. ನಾನು ಬಹಳ ಕಡೆ ಭಾಷಣವನ್ನು ಮಾಡ್ತಾ ಹೇಳಿದೆ, ನೀವೇನಾದ್ರೂ ಅಪ್ಪಿ ತಪ್ಪಿ ಕಾಂಗ್ರೆಸ್ಗೆ ವೋಟ್ ಹಾಕಿದ್ರೆ ಕರ್ನಾಟಕದಲ್ಲಿ ಸ್ಥಾಪನೆ ಆಗುವಂಥದ್ದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಸ್ಥಾಪನೆ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಈಗ 2.25 ವರ್ಷದಲ್ಲಿ ಕರ್ನಾಟಕದಲ್ಲಿ ನಡೀತಾ ಇರುವಂತ ಒಂದೊಂದು ಘಟನೆಯನ್ನು ನೋಡಿದ್ರೆ ತಾಲಿಬಾನಿ ಸರ್ಕಾರ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿದೆಯೋ ಇಲ್ವಾ ಅಂತ ನೀವೇ ಯೋಚನೆಯನ್ನು ಮಾಡಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು. ಮುಖ್ಯಮಂತ್ರಿ ಆದ ಕೂಡಲೇ ಮೊದಲನೇ ಕೆಲಸ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಹುಬ್ಬಳ್ಳಿನಲ್ಲಿ ಗಲಾಟೆಯಾಗಿ ಪೊಲೀಸ್ ಜೀಪನ್ನ ಜಖಂ ಮಾಡಿ ಪೊಲೀಸರ ಮೇಲೆ ದಾಳಿ ಮಾಡಿದವರ ವಿರುದ್ಧ, ದಾಳಿ ಮಾಡಿದಂತ ಮುಸಲ್ಮಾನರ ವಿರುದ್ಧ UAPA ಕೇಸ್ಗಳನ್ನ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಕೆಳಗಡೆ ಅವ್ರ ಮೇಲೆ ಕೇಸ್ ದಾಖಲು ಮಾಡಿದ್ರು. ಸಿದ್ದರಾಮಯ್ಯನವರು ಬಂದು ಕೂಡಲೇ ಆ ಕೇಸ್ಗಳನ್ನ ಕ್ಯಾಬಿನೆಟ್ ಎದುರುಗಡೆ ಇಟ್ಬಿಟ್ಟು ವಾಪಸ್ ತೆಗೆದುಕೊಂಡ್ರು. ನಮ್ಮ ಸರ್ಕಾರ ಇರಬೇಕಾದ್ರೆ, ನಮ್ಮ ಕಠಿಣ ಕ್ರಮದ ಸರ್ಕಾರ ಇರಬೇಕಾದ್ರೆ ಡಿಜೆ ಹಳ್ಳಿ ಮತ್ತು ಕೆಜಿ ಹಳ್ಳಿ ಪ್ರಕರಣ ಸಂಭವಿಸಿತು. ಆ ಪ್ರಕರಣ ಸಂಭವಿಸಿದ ಸಂದರ್ಭದಲ್ಲಿ ಅವ್ರ ಮೇಲೆ ಕೇಸ್ ಹಾಕ್ತು, DCPಗಳನ್ನ ಅಟ್ಟಿಸ್ಕೊಂಡು ಹೋದ್ರು. ಅಖಂಡ ಶ್ರೀನಿವಾಸ ಮೂರ್ತಿಯವರು ದಲಿತ ಶಾಸಕರನ್ನ ಅವ್ರ ಮನೆಯನ್ನ ಸುಟ್ಟಾಕಿದ್ರು. ನಾವು ಸ್ಥಳಕ್ಕೆ ನಾವು ಹೋಗಿದ್ದು, ಸುನಿಲ್ ಅಣ್ಣನು ಬಂದಿದ್ರು, ನಮ್ಮೆಲ್ಲ ನಾಯಕರುಗಳು ಬಂದಿದ್ರು, ಅವ್ರ ವಿರುದ್ಧನೂ ಕೇಸ್ ಹಾಕಿದ್ದು. ಆ ಕೇಸ್ ಏನಾಯ್ತು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಬಂದಾದ ಕೂಡಲೇ ವಾಪಸ್ ತಗೊಂಡ್ರು. ಮೊನ್ನೆ ಕೇಂದ್ರದಲ್ಲಿ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತ ಹೇಳಿ ಮೋದಿಜಿಯವರ ಸರ್ಕಾರ ಹೊರಟು ಕೂಡಲೇ ಏಕಾಏಕಿ ರಾತ್ರೋರಾತ್ರಿ ನೋಟಿಸ್ ಅನ್ನು ಕೊಟ್ಬಿಟ್ಟು ವಕ್ಫ್ ಆಕ್ಟ್ ಏನಿದೆ ಅದ್ರ ನೋಟಿಫಿಕೇಶನ್ ಕರ್ನಾಟಕದಲ್ಲಿ ಹೊರಡಿಸ್ತಾರೆ. ನಮ್ಮ ಹಿಂದೂ ರೈತರು ತಲೆತಲಾಂತರದಿಂದ ಕೃಷಿಯನ್ನು ಮಾಡ್ಕೊಂಡಿದ್ದಂತ ಭೂಮಿಯನ್ನು ಕಬ್ಜಾ ಮಾಡ್ತಾರೆ. ನಮ್ಮ ಮಠಮಾನ್ಯಗಳು ಹೋಗ್ತವೆ, ನಮ್ಮ ದೇವಸ್ಥಾನಗಳ ಭೂಮಿ ನಮ್ಮದು ಅಂತ ಹೇಳ್ತಾರೆ. ಯಾಕೆ? ತಾಲಿಬಾನಿ ಸರ್ಕಾರ ಇರೋದ್ರಿಂದಲೇ ಅಲ್ವಾ? ಈಗ ಇನ್ನೊಂದು ಕೇಳ್ತೀನಿ, ಸಿದ್ದರಾಮಯ್ಯ ಸುನೀಲ್ ಅಣ್ಣವರು ನೆಕ್ಸ್ಟ್ ಅಸೆಂಬ್ಲಿನಲ್ಲಿ ಮೊನ್ನೆನೂ ಬಹಳ ಚಂದವಾಗಿ ಮಾತಾಡಿದ್ರು, ಅಸೆಂಬ್ಲಿನಲ್ಲಿ ಹೋರಾಟ ಮಾಡಿದ್ರು ಇವರು, ಅಶೋಕಣ್ಣ ಇಬ್ಬರನ್ನು ಕೂಡ ಬಹಳ ಸಮರ್ಥವಾಗಿ ಹೋರಾಟವನ್ನು ಮಾಡಿದರೆ. ಮುಂದಿನ ಇದ್ರೊಳಗಡೆ ಈಗ ಜಾತಿ ಗಣತಿ ಅಂತ ಪ್ರಾರಂಭ ಆಗಿದೆ. ಜಾತಿ ಗಣತಿ ಅಲ್ಲ ಅದು, ಸೋಶಿಯೋ ಎಕನಾಮಿಕ್ ಕಾನ್ಸ್ಟೆನ್ಸಸ್ ಅಂತ ಹೇಳಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರ್ಯಾರು ಹಿಂದುಳಿದಿದ್ದಾರೆ ಅಂತಹ ಜಾತಿ ಜನಾಂಗಗಳ ಸಂಖ್ಯೆಯನ್ನ ಅವ್ರ ಮನೆಯಲ್ಲಿ ಕಚ್ಚಾ ಮನೆ ಇದೆಯಾ ಅವರಿಗೆ? ಮನೆನೇ ಇಲ್ವಾ? ಅವ್ರ ಮನೆಯಲ್ಲಿ ಪಕ್ಕಾ ಮನೆ ಇದೆಯಾ? ಸೈಟು ಇಲ್ವಾ? ಅವ್ರ ಮನೆಯಲ್ಲಿ ಅರ್ನಿಂಗ್ ಮೆಂಬರ್ ಇದಾನ ಇಲ್ವೋ? ಅವ್ರ ಮನೆಯ ಅಂಗವಿಕಲರಿದಾರ ಇಲ್ವೋ? ಅವ್ರ ಮನೆಗೆ ನಲ್ಲಿ ನೀರು ಬರ್ತಾ ಇದೆಯೋ, ಕರೆಂಟ್ ಬರ್ತಾ ಇದೆಯೋ? ಇದನ್ನ ಗುರುತಿಸ್ಬಿಟ್ಟು ಅವರಿಗೆ ಅಫಿರ್ಮೇಟಿವ್ ಆಕ್ಷನ್, ಸಶಕ್ತೀಕರಣ ಯೋಜನೆಗಳನ್ನು ಮಾಡ್ಲಿಕ್ಕೋಸ್ಕರ SCCC ಡೇಟಾವನ್ನು ಕಲೆಕ್ಟ್ ಮಾಡಿ ಅಂತ ಹೇಳಿ ಕೇಂದ್ರದ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಮಾಡ್ತಾರೆ. ಅದನ್ನು ಸಿದ್ದರಾಮಯ್ಯನವರು ಜಾತಿ ಗಣತಿ ಅಂತ ಹೊರಟು ಇವತ್ತೇನ್ ಮಾಡಿದ್ದಾರೆ ಅಂತಂದ್ರೆ, ಯಾರೋ ಬಿಲ್ಲವ ಕ್ರೈಸ್ತ ಅಂತೆ, ಬಂಟ ಕ್ರೈಸ್ತ ಅಂತೆ, ಗೌಡ ಕ್ರೈಸ್ತ ಅಂತೆ, ಆದಿ ಕರ್ನಾಟಕ ಕ್ರೈಸ್ತ ಅಂತೆ, ಅದೇ ರೀತಿಯಲ್ಲಿ ಎಲ್ಲ ಹಿಂದೂ ಜಾತಿಗಳು 47 ಉಪಜಾತಿಗಳ ಹೆಸರಿನಲ್ಲಿ ಕ್ರೈಸ್ತರು ಕ್ರೈಸ್ತರು ಅಂತ ಹೇಳಿಬಿಟ್ಟು ಇವತ್ತು ಅವರನ್ನ ಪಟ್ಟಿಗೆ ಸೇರಿಸ್ತಾ ಇದ್ದಾರೆ. ನಿಮ್ಮ ಮಧ್ಯದಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅವರಿಗೆ ಕ್ಯಾಸ್ಟ್ ಮೂಲದಲ್ಲಿ ಇರುತ್ತೆ. ಅದಾದ ನಂತರ ಈ ರಿಸರ್ವೇಶನ್ ಎಲ್ಲಾ ಲಾಭವನ್ನು ಅವರು ಪಡ್ಕೊಳ್ತಾರೆ. ಇಂತಹ ಒಂದು ಪರಿಸ್ಥಿತಿ ಯಾಕೆ ಸೃಷ್ಟಿಯಾಯಿತು ಅಂತ ಹೇಳಿದ್ರೆ, 2023ರಲ್ಲಿ ನೀವು ಗೌಡ್ರಾಗಿ, ಲಿಂಗಾಯತರಾಗಿ, ಭಟ್ರಾಗಿ, ಶೆಟ್ರಾಗಿ ಓಟ್ ಹಾಕಿದ್ರೆ, ನೀವು ಹಿಂದೂಗಳಾಗಿ ಓಟ್ ಹಾಕಿದ್ರೆ ಇವತ್ತು ಸಿದ್ದರಾಮಯ್ಯ ಇರ್ತಿರ್ಲಿಲ್ಲ. ನಾನು ಸಿದ್ದರಾಮಯ್ಯನ ಬಯಲ, ಹಿಂದೂಗಳಲ್ಲಿ ಇವತ್ತಾದ್ರೂ ಎಚ್ಚೆತ್ಕೊಳ್ಳಿ ಅಂತ ನಾನು ನಿಮ್ಮನ್ನು ಕೇಳ್ತೀನಿ ಬಂಧುಗಳೇ. 47 ಜಾತಿಗಳು ಇವತ್ತು ಹಿಂದುಳಿದ ಜಾತಿಗಳು, ಹಿಂದೂ ಮುಂದುವರಿದ ಜಾತಿಗಳಲ್ಲಿ ಕನ್ವರ್ಟ್ ಆಗಿರೋನು ಕೂಡ ಇವತ್ತು ಜಾತಿ ಗಣತಿಗೆ ಸೇರ್ತಾ ಇದ್ದಾರೆ ಅಂತಂದ್ರೆ, ಹೀಗೆ ಹಿಂದೂ ಧರ್ಮವನ್ನ ಬಿಡಿ ಬಿಡಿಯಾಗಿ ಮಾಡಿ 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 ಎಲ್ಲದನ್ನು ಮುಗಿಸಿಬಿಡ್ತಾರೆ. ಸಿದ್ದರಾಮಯ್ಯನವರು ಬಹುಶಃ ಸಿದ್ದರಾಮಯ್ಯ ಜಾತಿಯಿಂದ ಒಬ್ಬ ಕುರುಬರು ಅವರು, ಅವರಿಗೆ ಈ ಕ್ರಿಶ್ಚಿಯನ್ರನ್ನು ಕೂಡ, ಹಿಂದೂ ಉಪಜಾತಿಗಳಲ್ಲಿರುವಂತಹವರನ್ನು ಕೂಡ ಏನೇನೋ ಕ್ರಿಶ್ಚಿಯನ್ ಅಂತೇಳಿ ಹಣೆಪಟ್ಟಿ ಕೊಡ್ತಾ ಇದಾರಲ್ಲ, ಬಹುಶಃ ಅವರಿಗೆ ಅನ್ನಿಸ್ತಾ ಇರಬೇಕು ಬಂಧುಗಳೇ, ಜೀಸಸ್ ಕ್ರೈಸ್ಟ್ ಕೂಡ ಕುರುಬಾಗಿದ್ದ, ಇದು ಗುಡ್ ಶೆಫರ್ಡ್. ಬಹುಶಃ ಇವರೆಲ್ಲ ಕನ್ವರ್ಟ್ ಆದವರೆಲ್ಲ ತನಗೆ ಓಟ್ ಹಾಕ್ತಾರೆ ಅಂತ ಹೇಳಿ ಸಿದ್ದರಾಮಯ್ಯ ಈ ತಂತ್ರಗಾರಿಕೆ ಮಾಡ್ತಿರ್ಬೋದು. ಆದ್ರೆ ಹಿಂದೂ ಸಮಾಜಕ್ಕೆ ಅದರಿಂದ ನಷ್ಟ ಆಗುವಂಥದ್ದು, ಅದನ್ನು ಎಚ್ಚರಿಸೋದಕ್ಕೆ ಈ ಕಾರ್ಯಕ್ರಮದೊಂದು ವೇದಿಕೆ ಆಗಬೇಕು ಅಂತ ಭಾವಿಸ್ತೀನಿ ಬಂಧುಗಳೇ. ಬಂಧುಗಳೇ, ಈ ತಾಲಿಬಾನಿ ಸರ್ಕಾರದ ಬಗ್ಗೆನೇ ಹೇಳ್ತಾ ನಾನು ಹೇಳಿದೆ, 2015ರಲ್ಲಿ ಯಾವುದಾದ್ರೂ ಒಬ್ಬ ಮುಲ್ಲಾ ಇರ್ಬೋದು, ಒಬ್ಬ ಮೌಲ್ವಿ ಇರ್ಬೋದು, ಇಮಾಮ್ ಇರ್ಬೋದು, ಬುಖಾರಿ ಇರ್ಬೋದು, ಈ ಸಿದ್ದರಾಮಯ್ಯ ಹತ್ರ ಬಂದುಬಿಟ್ಟು ನಮಗೆ ಟಿಪ್ಪು ಜಯಂತಿ ಮಾಡಿ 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 ಅಂತ ಯಾರಾದ್ರೂ ಕೇಳಿದ್ರಾ? ಯಾವ ಮುಸಲ್ಮಾನು ಕೇಳಲಿಲ್ಲ. ಯಾಕೆಂದ್ರೆ ಅವ್ರನ್ನ ಅಲ್ಲಾಹವನ್ನು ಬಿಟ್ಟರೆ ಯಾರು ಪೂಜೆಗೆ ಭಾಜನರಲ್ಲ, ಯಾರು ಅವರು ಬರ್ಡೇನು ಕೂಡ ಆಚರಣೆ ಮಾಡೋಂಗಿಲ್ಲ. ಅವರು ಡಿಜೆ ಹಾಕೊಂಡು ಕುಣಿತಾ ಇದ್ದಾರೆ. ಭಾರತದಲ್ಲಿರುವಂತಹ ಕಲಬೆರಕೆಗಳು ಅವರಲ್ಲಿ ಸಂಗೀತ ಅನ್ನೋದು ನಿಷಿದ್ಧವಾಗಿದೆ. ಆದ್ರೂ ಕೂಡ ಯಾವ ಮುಸಲ್ಮಾನು ಕೇಳದಿದ್ರು ಕೂಡ ಟಿಪ್ಪು ಜಯಂತಿಯನ್ನು ಮಾಡಿದ್ರು, ಹಜರತ್ ಟಿಪ್ಪು ಅಂತ ಮಾಡಿಬಿಟ್ರು. ಯಾಕೆ? ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಅದಕ್ಕೋಸ್ಕರ ನಮ್ಮನ್ನು ನೋಡಿರಿ, ಮುಸಲ್ಮಾನರದ್ದು 15% ಇಡಿಯಾಗಿ ನನಗೆ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಟಿಪ್ಪು ಜಯಂತಿಯನ್ನು ಮಾಡಿದ್ರು. ಈ ಸರಿ ಬಾನು ಮುಸ್ತಾಕ್ ಕೂಡ ಧಾರ್ಮಿಕ ವಿಧಿವಿಧಾನದ ಪ್ರಕಾರವಾಗಿ ನಡೆಯುವಂತಹ ದಸರಾದ ಉದ್ಘಾಟನೆಗೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನು ಮಾಡಿ ವಿಗ್ರಹ ರೂಪದಲ್ಲಿರುವಂತಹ ತಾಯಿ ಚಾಮುಂಡೇಶ್ವರಿನ ಆರಾಧನೆ ಮಾಡುವಂತಹ ಕಾರ್ಯಕ್ರಮಕ್ಕೆ, ಧಾರ್ಮಿಕ 100% ರಿಲಿಜಿಯಸ್ ಪ್ರೋಗ್ರಾಮಿಗೆ ಬಾನು ಮುಷ್ತಾಕ್ ಅವ್ರನ್ನ ಕರೀತಾರೆ ಅಂತ ಹೇಳಿದ್ರೆ ಅದಕ್ಕೆ ಹಿಂದೂ ಸಮಾಜ ಪ್ರತಿರೋಧ ಒಡ್ಡಿದ್ರು ಕೂಡ ಲೆಕ್ಕಿಸಲ್ಲ ಅಂತ ಹೇಳಿದ್ರೆ, ನೀವು 79% ಇದ್ರು ಕೂಡ ಅವರ 15% ಮುಂದೆ ನಿಮಗೆ 3 ಕಾಸಿನ ಬೆಲೆನೂ ಇಲ್ಲ. ಯಾಕೆಂದ್ರೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ಬಂಧುಗಳೇ, ಬಾನು ಮುಷ್ತಾಕ್ 2023ರಲ್ಲಿ ಜನಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾರೆ. ತಕರಾರು ಏನಂತ ಹೇಳ್ತಾರೆ ಅಂದ್ರೆ, ನೀವು ಕನ್ನಡವನ್ನ ತಾಯಿ ಭುವನೇಶ್ವರಿಯಾಗಿ ಮಾಡಿದಿರಿ, ಆಕೆಗೆ ಅರಿಶಿನ ಕುಂಕುಮದ ಲೇಪನವನ್ನು ಹಚ್ಚಿದಿರಿ, ಕನ್ನಡದ ಬಾವುಟವನ್ನ ಅರಿಶಿನ ಕುಂಕುಮದ ಪ್ರತೀಕವಾಗಿರುವಂತಹ ಬಾವುಟವನ್ನು ಮಾಡಿದಿರಿ, ಆ ಮುಖಾಂತರವಾಗಿ ಮುಸಲ್ಮಾನರ ಹೊರಗಿಟ್ಟಿದ್ರಿ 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 ಅಂತ ಹೇಳ್ಬಿಟ್ಟು ಬಾನು ಮುಷ್ತಾಕ್ ಹೇಳ್ತಾರೆ. ಬಂಧುಗಳೇ, ಯೋಚನೆಯನ್ನು ಮಾಡಿ, ಭುವನೇಶ್ವರಿ ಅಂತಂದ್ರೆ ಭೂಮಿ. ಅದನ್ನು ವಿದ್ಯಾರಣ್ಯರು ಹಾಗೂ ಬನವಾಸಿಯ ಸಾಮ್ರಾಜ್ಯ ಇರುವಾಗ ಭುವನೇಶ್ವರಿ ಆಗಿ ನಾವು ಅದು ಅವತ್ತಿಂದ ಆರಾಧನೆ ಮಾಡ್ಕೊಂಡ್ ಬರ್ತಿದ್ವಿ. ಇದು ಮೂಲ ಸಂಸ್ಕೃತಿ. ಈ ಸಿಂಧೂರ ಆಪರೇಷನ್ ಸಿಂಧೂರ್ ಬಗ್ಗೆ ಶಂಕರ್ ಗಾಯಕರ್ ಅವರು ಹೇಳಿದ್ರು. ಆ ಸಿಂಧೂರ ಯಾವುದು, ಅದೇ ಕುಂಕುಮ ವೆರ್ಮಿಲಿಯನ್ನು ಟರ್ಮರಿಕ್ ಸಿಂಬಲ್ ಆಗಿ ನಮ್ಮ ಬಾವುಟ ಇದೆ. ಅದ್ರ ಬಗ್ಗೆ ತಕರಾರು ಎತ್ತುತ್ತಾರೆ. ನಮ್ಮ ಕನ್ನಡ ಸಂಘಟನೆಗಳು ಕೂಡ ಯಾರು ಮಾತಾಡಲ್ಲ, ನಾರಾಯಣಗೌಡರು ಒಬ್ಬರನ್ನ ಬಿಟ್ರೆ. ಈ ತರ ಒಬ್ಬ ಕಟ್ಟರ್ ಪಂಥೀಯ ಮುಸ್ಲಿಂ ಆಕೆಗೆ ಇವತ್ತು ಉದ್ಘಾಟನೆಗೆ ಕರೀತಿದ್ದಾರೆ. ಇಡೀ ಮೈಸೂರಿನಲ್ಲಿ ಹಿಂದೂಗಳ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿದೆ. ಅಡ್ಡ ನಿಂತ್ಕೊಳ್ಳೋಕೆ ನಾನು ಪ್ರತಾಪ್ ಸಿಂಹ ಹೋದ್ರೆ ಅವನ ಹಿಂದೆ 4 ಜನ ಬಂದಿರಲ್ಲ. ಇದು ನಿಮ್ಮ ಹಣೆ ಬರ ಆಗಿದೆ ನಮ್ಮ ಹಿಂದೂಗಳದ್ದು. ಅಲ್ಲ ಬಂಧುಗಳೇ, ಅವ್ರು ಏನೇನ್ ಮಾತಾಡಿದ್ರಿ ಅಂತ ನೀವು ನೋಡಿದ್ರಿ. ಈ ನೆಲ ಜಲದ ಸಂಸ್ಕೃತಿನ ನಮ್ಮಲ್ಲಿ ಏನ್ ಈ ಸಂಸ್ಕೃತಿನ ಅವ್ರು ಇದು ಮಾಡ್ತಾರಲ್ಲ, ಇಲ್ಲಿ ಭುವನೇಶ್ವರಿ ತಾಯಿಯಾಗಿ ನೋಡ್ತೀವಿ, ಅಲ್ಲಿ ಭಾರತಾಂಬೆಯಾಗಿ ನೋಡ್ತೀವಿ ನಾವು. ಇದಕ್ಕೆ ತಕರಾರು ಎತ್ತುವಂತ ಮನಸ್ಥಿತಿ ಅದು ಗಜ್ನಿ ಗೋರಿಗಳದಾಗಿತ್ತು, ನಿಜಾಮರದಾಗಿತ್ತು, ಮುಘಲರಾಗಿತ್ತು, ಬಾಮನಿ ಸುಲ್ತಾನ್ಸದಾಗಿತ್ತು. ಆ ಮನಸ್ಥಿತಿ ಬಾನು ಮುಷ್ತಾಕ್ಗಳಲ್ಲಿದೆ. ಆಕೆನ ಕರೆದು ಉದ್ಘಾಟನೆಯನ್ನು ಮಾಡ್ತಾರೆ. ಹಿಂದೂ ಸಮಾಜ ಮಾತ್ರ ಎಲ್ಲೋ ಫೇಸ್ಬುಕ್ ಅಲ್ಲಿ, ಟ್ವಿಟರ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಮಾತಾಡುತ್ತೆ ಹೊರತು ರೋಡಿಗೆ ಇಳಿಯಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಇವತ್ತು ಕೂಡ ಒಡೆದು ಹೋಗೇ ಇದ್ದೀವಿ ಬಂಧುಗಳೇ. ಬಂಧುಗಳೇ, ನಮ್ಮಲ್ಲಿ ಈ ನೆಲ ಜಲದ ಸಂಸ್ಕೃತಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮನ್ನ ಈ ನೆಲ ಜಲದ ಸಂಸ್ಕೃತಿಯನ್ನೇ ಹೊಡೆಯೋ ರೀತಿಯಲ್ಲಿ ಬಾನು ಮುಷ್ತಾಕ್ ಮಾತಾಡ್ತಾರೆ. ಅವ್ರನ್ನ ಕರ್ಸೋದು ಅಂತ ಹೇಳಿ ಸಿದ್ದರಾಮಯ್ಯನವರು ಬಹಳ ಧಾರ್ಷ್ಟ್ಯದಿಂದ ಮಾತಾಡ್ತಾರೆ. ಚಾಮುಂಡಿ ಬೆಟ್ಟ ಎಲ್ಲರಿಗೂ ಸೇರಿದ್ದು, ಎಲ್ಲರಿಗೂ ಸೇರಿದ್ದು ಅಂತ ಹೇಳ್ತಾರಲ್ಲ, ಅದನ್ನ ಅಂತ DK Shivakumar ಹೇಳ್ತಾರೆ. ಅವರಿಗೂ ಕೂಡ ನಾವು ಪ್ರತ್ಯುತ್ತರನ ಇದ್ದು ಸಮಾಜಕ್ಕೆ ಕೊಡ್ಬೇಕಾ ಬೇಡವಾ? ಕೊಡಬೇಕು ಅಂದ್ರೆ ನಾವು ಒಗ್ಗಟ್ಟಾಗಬೇಕು. ಈ ಭೂಮಿಯ ಮಹಿಮೆ ಏನು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಒಂದು ಪೂಜೆ ಪುನಸ್ಕಾರ ಹೋಮ ಹವನಗಳಾಗ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರು ಅಂತ ಹೇಳ್ತೀವಿ.
ಅಂದ್ರೆ ಸಪ್ತ ಋಷಿಗಳನ್ನ, ಸಪ್ತ ನದಿಗಳನ್ನ ನಾವು ಆರಾಧನೆ ಮಾಡ್ತೀವಿ. ಬ್ರಹ್ಮಗಿರಿನಲ್ಲಿ, ಕೊಡಗಿನ ಬ್ರಹ್ಮಗಿರಿನಲ್ಲಿ ಕಾವೇರಿ ಹುಟ್ಟಿ ನದಿಯಾಗಿ ಹರಿದು ಬರ್ತಾಳೆ, ಅವಳು ಕಾವೇರಿ ಅಂತ ಕರೆದಿದ್ವಿ. ನೇತ್ರಾವತಿ ಇದ್ದಾಳೆ, ಹೇಮಾವತಿ ಇದ್ದಾಳೆ, ಅರ್ಕಾವತಿ ಇದ್ದಾಳೆ, ತುಂಗೆ ಇದ್ದಾಳೆ, ಭದ್ರ ಇದ್ದಾಳೆ. ಎಲ್ಲ ಕಡೆ ನಮ್ಮ ದೇವರ ದೇವಿಯರ ಹೆಸರನ್ನು ಇಟ್ಟಿದ್ವಿ. ಮುಂದೊಂದಿನ ಮುಸಲ್ಮಾನರು ಈ ನಮ್ಮ ದೇವ ದೇವತೆಗಳ ಹೆಸರಿಟ್ಟಿರುವಂತಹ ನದಿಗಳಿಗೂ ಇಲ್ಲಿನ ಸಂಸ್ಕೃತಿಗೂ ವಿರೋಧ ವ್ಯಕ್ತಪಡಿಸ್ಬೋದು. ಆಗೇನ್ ಮಾಡ್ತೀರಿ? ಇದು ಒಬ್ಬಳು ಬಾನು ಮುಸ್ತಾಕ್ ಅವರ ವಿಚಾರ ಅಲ್ಲ ಬಂಧುಗಳೇ. ಇನ್ನೊಂದು ವಿಚಾರವನ್ನು ನಾನು ನಿಮ್ಗೆ ಹೇಳಬೇಕು. ನಿನ್ನೆ ಇನ್ನೊಂದು ವಿಚಾರವನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಿನ್ನೆ ಅಲ್ಲ ಮೊನ್ನೆ ಕರ್ನಾಟಕದ ಒಬ್ರು ಮಿನಿಸ್ಟರ್ ಅವ್ರು ಹೇಳ್ತಾರೆ, ಒಂದು ಭಾಷಣ ನಮ್ಮಲ್ಲಿ ಕರ್ನಾಟಕದಲ್ಲಿ ಸಂತೋಷ್ ಲಾಡ್ ಅಂತ ಒಬ್ರು ಮಿನಿಸ್ಟರ್ ಇದ್ದಾರೆ, ಬುರುಡೆ ಮಿನಿಸ್ಟರ್. ಆ ಬಾಯಿ ಬಿಟ್ರೆ ಸುಳ್ಳ, ನಮ್ಮ ಬಿಜೆಪಿನಲ್ಲಿ ಸರಿಯಾಗಿ ಕೌಂಟರ್ ಮಾಡಿರಲ್ಲ ನಾವು. ಆತ ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ಏ ಬಿಜೆಪಿ ಅವರು ಎಷ್ಟು ಗುಡಿ ಕಟ್ಟಿದ್ರು ಇವರು, 10 ವರ್ಷದಿಂದ ಅಧಿಕಾರದಲ್ಲಿದ್ದಾರೆ, ನಾವು 7 ಲಕ್ಷ ಗುಡಿ ಕಟ್ಬಿಟ್ಟಿದೀವಿ ಕಾಂಗ್ರೆಸ್ನವರು ಅಂತ ಹೇಳ್ತಾರೆ. ಶಕ್ತಿಪೀಠಗಳನ್ನ ಮಾಡಿದಂಥವ್ರು ನಾವು ಅಂತ ಹೇಳಿ ಸಂತೋಷ್ ಲಾಡ್ ಮಾತಾಡ್ತಾರೆ. ಬಂಧುಗಳೇ, ಹಿಂದೂ ಧರ್ಮದ ಬಗ್ಗೆ ಹಿನ್ನೆಲೆ ಬಗ್ಗೆ ಗೊತ್ತಿದ್ರೆ 7 ಲಕ್ಷ ಗುಡಿ ಕಟ್ಟಿದೀವಿ, ಶಕ್ತಿಪೀಠಗಳನ್ನ ಕಟ್ಟಿರೋದು ನಾವು ಸಂತೋಷ್ ಲಾಡ್ ಹೇಳ್ತಾ ಇದ್ದಾರೆ. ಅದಕ್ಕೆ ಹಿಂದೂ ಸಮಾಜ ಅರಿವಿಲ್ದಲೇ ಕೂತ್ಕೊಂಡಿದೆ. ಇಡೀ ದೇಶದಲ್ಲಿ ಬ್ರಿಟಾನಿಯಾದ ಆರ್ಟಿಕಲ್ ತಗೊಳ್ಳೋ ಇಡೀ ದೇಶದಲ್ಲಿ ಇರುವಂತದ್ದು 6.5 ಲಕ್ಷ ಮಂದಿರಗಳು. ಆ ಮಂದಿರಗಳನ್ನ ಜನರು, ದಾನಿಗಳು, ಮಹೇಶ್ ಅಣ್ಣನಂತವರು ಇವರು ಕಟ್ಸಿದ್ದಾರೆ. ಕಾಂಗ್ರೆಸ್ ಕಟ್ಸಿರೋದಲ್ಲ. ಶಕ್ತಿಪೀಠ ಅಂದ್ರೆ ಏನು? ಶಕ್ತಿಪೀಠ ಅಂತಂದ್ರೆ ದಕ್ಷನ ಕಥೆನ ಕೇಳಿದ್ರಿ, ಶಿವನ ಮೊದಲನೇ ಹೆಂಡತಿ ಸತಿಯ ಕಥೆನ ಕೇಳಿದ್ರಿ. ದಕ್ಷ ಹೋಮವನ್ನು ಮಾಡಿ ಶಿವನಿಗೆ ಅವಮಾನ ಮಾಡಿದ ಅಂತ ಹೇಳಿ ಸತಿ ಹೋಗಿ ಆ ಕುಂಡಕ್ಕೆ ಬಿದ್ದಾಗ ಶಿವ ತಾಂಡವ ನೃತ್ಯವನ್ನು ಮಾಡ್ತಾನೆ. ಆ ಒಂದು ಯಜ್ಞವನ್ನು ನಾಶ ಮಾಡ್ಲಿಕ್ಕೆ ಅಂತ ಹೇಳಿ ನಂದಿನ ಗಣಗಳನ್ನ ಕಳಿಸ್ತಾನೆ, ವೀರಭದ್ರನನ್ನ ಕಳಿಸ್ತಾನೆ. ಆಗ ಸತಿಯ ದೇಹ 51 ಚೂರುಗಳಾಗಿ ದೇಶದ ಬೇರೆ ಬೇರೆ ಕಡೆ ಬೀಳುತ್ತೆ. ಅದು ಮಧುರೈನಲ್ಲಿ ಮೀನಾಕ್ಷಿ ಇದೆ, ಕಾಶಿಯಲ್ಲಿ ವಿಶಾಲಾಕ್ಷಿ ಇದೆ, ಇಲ್ಲೇ ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ, ಅದೇ ರೀತಿಯಲ್ಲಿ ನಂದಿನಿ ಇದ್ದಾಳೆ, ಕಪಾಲಿನಿ ಇದ್ದಾಳೆ, ತಾಯಿ ಚಾಮುಂಡೇಶ್ವರಿ ಇದ್ದಾಳೆ. ಹೀಗೆ 51 ಶಕ್ತಿ ಪೀಠಗಳಿಗೆ ಸಾವಿರಾರು ವರ್ಷದ ಹಿನ್ನೆಲೆ ಇದೆ. ಇವನು ಯಾರೋ ಸಂತೋಷ್ ಲಾಡೋ ಬಂದು ಬುರುಳೆ ಬಿಡ್ತಾನೆ. ನಮ್ಮ ಹಿಂದೂ ಸಮಾಜ ಅದನ್ನ ಪ್ರತಿರೋಧವನ್ನು ಒಡ್ಡಲ್ಲ. ಯಾಕೆಂದ್ರೆ ನಾವು ಒಗ್ಗಟ್ಟಾಗಿಲ್ಲ. ಬಂಧುಗಳೇ, ಇನ್ನು ಬಹಳ ದೀರ್ಘವಾಗಿ ಮಾತನಾಡಬಹುದು, ಆದ್ರೆ ಮಹೇಶ್ ಅಣ್ಣವರು ಕರೆದು ನಮ್ಮ ಮಾತಾಡ್ಲಿಕ್ಕೆ ಒಂದು ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಇನ್ನು ವೇದಿಕೆಯಲ್ಲಿ MLA ಅವರಿದ್ದಾರೆ, ಅವರು ಕೂಡ ಭಾಷಣವನ್ನು ಮಾಡಬೇಕು. ನಾನು ನಿಮ್ಮನ್ನ ಇಷ್ಟೇ ಕೇಳೋದು, ಇಲ್ಲಿ ಬಂದು ನೀವು ಭಟ್ರು, ಶೆಟ್ರು, ಬಿಲ್ಲವರು, ಗೌಡ್ರು, ಲಿಂಗಾಯತರು ಎಲ್ಲ ಒಂದಾಗಿದ್ದೀರಿ. ಕರ್ನಾಟಕದಲ್ಲೂ ಕೂಡ ಒಂದಾಗಿ ಬಾಳಿ. ಆವಾಗ ಸಿದ್ದರಾಮಯ್ಯನವರಂತವ್ರನ್ನ ನಾವು ಕರ್ನಾಟಕದಿಂದ ತೊಲಗಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ನೀವು ಯಾವಾಗ ಕೈ ಜೋಡಿಸ್ತೀರಿ, ಹಿಂದೂ ಬಾಂಧವರಾಗ್ತೀರಿ, ಆವತ್ತು ನಮ್ಮ RSSನ ಧ್ಯೇಯವಾಕ್ಯ ಏನಿದೆ ಅಲ್ವಾ, ನಾವು ಹಿಂದೂ, ನಾವು ಒಂದು, ನಾವು ಬಂಧು ಅನ್ನೋ ಮಾತು, ಆ ಧ್ಯೇಯವಾಕ್ಯಕ್ಕೆ ಒಂದು ಬೆಲೆ ಬರುತ್ತೆ. ನಾವೆಲ್ಲರೂ ಕೂಡ ಹಿಂದೂಗಳಾಗಿ ಬದುಕೋಣ, ಭಟ್ರು, ಶೆಟ್ರು, ಗೌಡ್ರಾಗಿ ನಾವು ಬದುಕೋದು ಬೇಡ ಅಂತ ಹೇಳಿ ಕೇಳಿ.